ಶಿವಮೊಗ್ಗದ ತಿಲಕ್ ನಗರದಲ್ಲಿರುವ ಈದ್ಗಾ ಮೈದಾನವು ಮುಸ್ಲಿಂ ಸಮುದಾಯದ ವಕ್ಫ್ ಸಂಸ್ಥೆಯ ಆಸ್ತಿಯಾಗಿದೆ. ಈದ್ಗಾ ಮೈದಾನದಲ್ಲಿ ಅನಧಿಕೃತವಾಗಿ ವಾಹನ ನಿಲ್ಲಿಸುವುದು ಹಾಗೂ ಜಾಗದಲ್ಲಿ ರಾತ್ರಿ ವೇಳೆ ಗಲಾಟೆ, ಗದ್ದಲು ಮತ್ತು ರಜೆ ದಿನಗಳಲ್ಲಿ ಅನೈತಿಕ ಚಟುವಟಿಕೆಗಳಿಗೆ ಬಳಸಿಕೊಳ್ಳುವುದು. ಈದ್ಗಾ ಮೈದಾನವು ಮುಸ್ಲಿಂ ಸಮುದಾಯಕ್ಕೆ ಪವಿತ್ರ ಸ್ಥಳವಾಗಿದೆ. ಹೀಗಾಗಿ ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನು ನಿಲ್ಲಿಸಬೇಕೆಂದು ಮುಷ್ಕರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುನ್ನಿ ಜಾಮಿಯಾ ಮಸ್ಜಿದ್ ಅಧ್ಯಕ್ಷರು, ಪದಾಧಿಕಾರಿಗಳು, ಸುನ್ನಿ ಜಮಾತುಲ್ ಕಮಿಟಿ, ಹಜ್ರತ್ ಶಾ ದಿವಾನ್ ಶಾ ಕಮಿಟಿ, ಸುನ್ನಿ ಬೈತುಲ್ ಮಾಲ್ ಕಮಿಟಿ ಹಾಗೂ ಮುಸ್ಲಿಮ್ಸ್ ಹಾಸ್ಟೆಲ್ ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ಮುಸ್ಲಿಮ್ಸ್ ಬಾಂಧವರು ಮತ್ತು ಜಿಲ್ಲಾ ಅಧಿಕಾರಿಗಳು ಹಾಗೂ ಜಿಲ್ಲಾ ರಕ್ಷಣಾ ಅಧಿಕಾರಿಗಳು ಹಾಗೂ ಇನ್ನು ಅನೇಕ ಗಣ್ಯರು ಆಗಮಿಸಿದರು.
ಮಾಧ್ಯಮ ಮಿತ್ರರು ಇರ್ಬೋದು, ಶಿವಮೊಗ್ಗದ ಮಹಾಜನತೆ ಇರ್ಬೋದು, ನೋಡಿದ್ದಾರೆ. ನಾವು ಯಾವುದೇ ಕಾರಣ, ಯಾವುದೇ ಒಂದು ವಿಚಾರವನ್ನು ಮಾತಾಡೋಕೆ ಹೋಗಿಲ್ಲ. ಕಾರಣ ಏನು? ಶಿವಮೊಗ್ಗದ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹೇಳ್ಬಿಟ್ಟು. ಈಗಲೂ ಸಹ, ಮುಂದೆನೂ ಸಹ, ಈ ಹಿಂದೆನೂ ಸಹ ನಾವು ಶಾಂತಿ ಬಯಸಿದಂಥವ್ರು. ಶಿವಮೊಗ್ಗದ ಶಾಂತಿಗೋಸ್ಕರ ಇಡೀ ನಮ್ಮ ಸಮುದಾಯ ಪ್ರತಿ ಒಂದು ಕ್ಷಣಕ್ಕೂ, ಪ್ರತಿ ಒಂದು ಗಂಟೆಗೂ, ಪ್ರತಿ ಒಂದು ದಿನಕ್ಕೂ, ಪ್ರತಿ ತಿಂಗಳು, ಪ್ರತಿ ವಾರ, ಪ್ರತಿ ವರ್ಷಕ್ಕೂ, ಪ್ರತಿ ಸಮಯದಲ್ಲೂ ನಾವು ಯಾವುದೇ ಕಾರಣ ಸಹಭಾಗಿಯಾಗಿರ್ತೀವಿ. ಜಿಲ್ಲಾಧಿಕಾರಿಗಳು ಮತ್ತೆ ರಕ್ಷಣಾಧಿಕಾರಿಗಳು ಏನ್ ನಮಗೆ ನಿನ್ನೆ ಹೇಳಿದ್ರು, ಆ ರೀತಿಯಲ್ಲಿ ನಾವಿವತ್ತು ಮನವಿ ಕೊಡಕ್ಕೆ ಹೋಗಿದ್ದೀವಿ. ನಮಗೆ ನ್ಯಾಯ ಸಿಗ್ಬೇಕು. ನಮಗೆ ನ್ಯಾಯ ಸಿಗೋವರೆಗೂ ಆ ಬ್ಯಾರಿಕೇಡ್ಗಳನ್ನು ತೆಗಿಬಾರದು. ತೆಗೆದ್ರೆ ನಾವು ಸಹ ಉಗ್ರವಾದ ಹೋರಾಟ ಮಾಡ್ತೀವಿ, ನ್ಯಾಯ ಕೇಳ್ತೀವಿ. ನ್ಯಾಯ ಸಿಗುವವರೆಗೂ ನಮ್ಮ ಸಮುದಾಯ ಯಾವುದೇ ಕಾರಣ ಶಾಂತಿಯುತವಾದ ಹೋರಾಟ ಮಾಡುತ್ತೆ. ಯಾವುದೇ ಕಾರಣ ಅದೇ ಯಾವುದೇ ಒಂದು ವಿಚಾರದಲ್ಲೂ ಶಿವಮೊಗ್ಗದ ಶಾಂತಿಯನ್ನು ಭಂಗ ಮಾಡಕ್ ನಾವು ತಯಾರಿಲ್ಲ. ಭಂಗ ಮಾಡಿದವರಿಗೆ ನ್ಯಾಯಯುತವಾಗಿ ನಮ್ಮ ರಕ್ಷಣಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಅವರಿಗೆ ಶಿಕ್ಷೆ ಕೊಡ್ತಾರೆ ಅಂತ ನಮಗೆ ನಂಬಿಕೆ ಇದೆ, ಭರವಸೆ ಇದೆ. ಯಾರು ಕೋಮುವಾದಿಗಳಿದಾರೋ, ಯಾರು ಈ ಒಂದು ಶಾಂತಿನ ಭಂಗ ಮಾಡಕ್ ಪ್ರಯತ್ನ ಮಾಡ್ತೀಯಾರೋ ಅವರಿಗೆ ನ್ಯಾಯದ ಏನು ನ್ಯಾಯ ಕೊಡಬೇಕು, ಅವರಿಗೆ ಶಿಕ್ಷೆ ಆಗ್ಲೇಬೇಕು. ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಾವು ನಮ್ಮ ಜಾಗದಲ್ಲಿ ಬೇಲಿ ಹಾಕಕ್ ಹೋದ್ರೆ ಯಾರು ಬೇಲಿ ಹಾಕಿದ್ರು ಅವರಿಗೆ ಶಿಕ್ಷೆ ಕೊಡಿ ಅಂತ ಹೇಳ್ತಿದ್ದಾರೆ. ಅತಿಕ್ರಮಣ ಬಂದು ನಮ್ ಜಾಗದ ಹತ್ರ ಕೂತ್ಕೊಂಡು ನಮಗೆ ತೊಂದರೆ ಕೊಟ್ಟವರಿಗೆ ನಾವು ಶಿಕ್ಷೆ ಕೊಡಲೇಬೇಕು. ನಾವು ಅದನ್ನ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಕಾನೂನು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಅವರಿಗೆ ಏನ್ ತಕ್ಕ ಪಾಠ ಕಲಿಸ್ಬೇಕು, ಶಿಕ್ಷೆ ಕೊಡಿಸ್ಬೇಕು, ಕೊಡಿಸ್ತೀವಿ.
ಬೇಕೇ ಬೇಕು. ನಮ್ಮದು, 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 ನಮ್ಮದು. ಬೇಕೇ ಬೇಕು.
ಬೇಕು. We want justice. We want justice. We want justice.
ತೀರ್ಮಾನ ಆಗೋ ತನಕ ದಯವಿಟ್ಟು ಬ್ಯಾರಿಕೇಡ್.
ಮೈದಾನದಲ್ಲಿ ಕೆಲವರು ಅನಧಿಕೃತವಾಗಿ ವಾಹನ ನಿಲುಗಡೆ ಮಾಡುತ್ತಿದ್ದು, ಸದರಿ ಜಾಗದಲ್ಲಿ ಕೆಲವು ಕಿಡಿಗೇಡಿಗಳು ರಾತ್ರಿ ವೇಳೆ ಹಾಗೂ ರಜಾ ದಿನಗಳಲ್ಲಿ ಅನೈತಿಕ ಚಟುವಟಿಕೆಗೆ ತಾಣವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಸದರಿ ಸ್ಥಳವು ಮುಸ್ಲಿಂ ಸಮುದಾಯಕ್ಕೆ ಪವಿತ್ರ ಸ್ಥಳವಾಗಿದ್ದು, ಪ್ರತಿ ವರ್ಷ ಸದರಿ ಸ್ಥಳವನ್ನು ಸ್ವಚ್ಛಗೊಳಿಸಲು ಲಕ್ಷಾಂತರ ರೂಪಾಯಿ ಹಣ ವ್ಯವಸ್ಥೆವಾಗುತ್ತದೆ. ಸದರಿ ಮಾಹಿತಿಯನ್ನು ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಆದ್ದರಿಂದ ಮರ್ಕಜಿ ಸುನ್ನಿ ಜಾಮಿಯಾ ಮಸೀದಿ ಸಮಿತಿಯ ಮೈದಾನದ ಸ್ವಚ್ಛತೆಯನ್ನು ಗಮನದಲ್ಲಿಟ್ಟುಕೊಂಡು ಕೆಲವು ಅಭಿವೃದ್ಧಿ ಕಾರ್ಯವನ್ನು ಮಾಡಲು ಹಾಗೂ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲು ತೀರ್ಮಾನಿಸಿದೆ.
ಇದೆ ಈದ್ಗಾ ಜಾಗ ಏನಿದೆ ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಬರ್ತಾ ಇತ್ತು. ಸೊ ನಿನ್ನೆನೂ ಸ್ವಲ್ಪ ಪ್ರತಿಭಟನೆ ಎಲ್ಲ ಆಗಿತ್ತು. ಆಮೇಲೆ ಈ ನಮ್ಮ ಆಫೀಸಲ್ಲಿ ಇವತ್ತು ಸಹಿತ ಅಲ್ಲಿ ಇವರು ನಮ್ಮ ಕಮಿಟಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು, ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಮೆಮೊರಂಡಮ್ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಜಾಗ ಈ ವಕ್ಫ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ, ಆಮೇಲೆ ವಕ್ಫ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನು ಪರಿಶೀಲನೆ ಮಾಡ್ತೀವಿ. ಪ್ರಾಪರ್ಟಿ ಅವ್ರದ್ದಾಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳಿಕ್ಕೆ ನಾವು ಅಭ್ಯಂತರ ಮಾಡಲ್ಲ. ಅಲ್ಲ, ಸಾರ್ವಜನಿಕ ತೊಂದರೆ ಆಗದಿದ್ದಂಗೆ ಪೊಲೀಸ್ ಇಲಾಖೆಯವರು ನಿಭಾಯಿಸ್ತಾರೆ. ಅದ್ರದ್ದು ಏನು ಸಮಸ್ಯೆ ಆಗದೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ನಾವು ಈಗ ಪ್ಲಾನ್ ಮಾಡ್ತೀವಿ, ನೋಡ್ತೀವಿ.
DC ಬರೋರ್ಗು ಕೂಡ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗ್ತಾ ಇತ್ತು, ಈಗ ತೊಂದರೆ ಆಗುತ್ತೆ.
ಖಂಡಿತ ನಾವು ಏನು ಪಾರ್ಕಿಂಗ್ ವಿಚಾರ ಅಷ್ಟೇ ಅಲ್ಲ, ಈಗ ಅಲ್ಲಿದು ಪಾರ್ಕಿಂಗ್ ವಿಚಾರ ಒಂದೇ ಅಲ್ಲಿ ಇಶ್ಯೂ ಇರೋದಲ್ಲ. ಈಗ ಅವರು ವಕ್ಫ್ ಪ್ರಾಪರ್ಟಿ ಆಗಿರೋದಕ್ಕೆ ಈ ತರ ಪಾರ್ಕಿಂಗ್ ಅಂತ ಮುಟ್ಟಿದ್ದಕ್ಕೆ ನಮ್ಗೆ ವಕ್ಫ್ ಪ್ರಾಪರ್ಟಿ ಅಲ್ಲ ಅಂತ ನೀವು ಹೇಳ್ತೀರ ಅನ್ನೋದು ಅವ್ರದ್ದು ಒಂದು ಅಳಿಲಿದೆ. ಸೊ ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಲೀಗಲಿ ಏನಿದೆ ಫಸ್ಟ್ ಅದನ್ನ ನೋಡ್ಕೊಳ್ತೀವಿ. ಪಾರ್ಕಿಂಗ್ ವಿಚಾರ ಏನಿದ್ರು ಒಂದ್ ದಿವಸ ಎರಡು ದಿವಸದ್ದು ಇರ್ಬೋದು, ಅಥವಾ ಮುಂದೆ ಏನು ಡಿಸಿಷನ್ ಆಗುತ್ತೆ ಅದ್ರ ಮೇಲೆ ಇರ್ಬೋದು. ಸೊ ಅಲ್ಲಿ ತನಕ ನಾವು ಈ ಏನು ಇಶ್ಯೂ ಏನಿದೆ ಸ್ವಲ್ಪ ಸಾಲ್ವ್ ಆಗೋ ತನಕ ಅದನ್ನ ನೋಡ್ಕೊಂಡು ನಾವು ಒಂದು ನಿರ್ಧಾರ ತೆಗೆದು, ಏನೇ ಇದ್ರೂ ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಇವತ್ತಿಗೆ ಅವ್ರ ಹೋರಾಟನ ಅವರು ನಿಲ್ಲಿಸಿದ್ದಾರೆ, ಶಾಂತಿಯುತವಾಗಿ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿ ಒಂದು ನಿರ್ಧಾರ ನಾವು ಹೇಳ್ತೀವಿ.
ಪೀಸ್ಫುಲ್ ಆಗಿದೆ. ನಿನ್ನೆ ನಾನೇ ಹೋಗಿದ್ದೆ ಮಧ್ಯಾಹ್ನ. ಅಲ್ಲಿ ಹೋಗಿ ಎಲ್ಲರಿಗೂ ಅಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ರು ಅವ್ರಿಗೂ ಕೂಡ ಮಾತಾಡಿ ಅವರು ಕೂಡ ಕನ್ವಿನ್ಸ್ ಆದ್ರು. ಆನ್ the other hand ಇವತ್ತು ಕೂಡ ಕೆಲವೊಂದು ಪ್ರತಿಭಟನೆ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಮಾಡಿದ್ವಿ. ಕೆಲವೊಂದು ಗ್ರೀವಾನ್ಸಸ್ ಹೇಳಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದಾರೆ. ಲೀಗಲ್ ಆಗಿ ಚೆಕ್ ಮಾಡ್ತಾರೆ, ಲೀಗಲ್ ಆಗಿ ಯಾವ ರೀತಿ ಇದೆ ಆ ರೀತಿ ನೋಡ್ಕೊಂಡು ಮುಂದುವರಿತಾರೆ. ಆಸ್ ಆಫ್ now ಏನು ತೊಂದರೆ ಇಲ್ಲ, ಎಲ್ಲ ಪೀಸ್ಫುಲ್.